Hi friends, welcome to Savi World channel. ನನ್ನ ಹೆಸರು ಸವಿತಾ. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು 14ನೇ ತಾರೀಕು ಹಿಂದೂ ಪೇಪರ್ ಓದಬೇಕಾದ್ರೆ ಒಂದು ಆರ್ಟಿಕಲ್ ಓದೆ. ಆ ಆರ್ಟಿಕಲ್ ಬಂದು ಮೆಂಟಲ್ ಹೆಲ್ತ್ ರಿಲೇಟೆಡ್ ಆಯಿತು. ಬಟ್ ನನಗೆ ಯಾಕೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು ಅಂತಂದರೆ, ನಮ್ಮ ದೇಶದಲ್ಲೇ ಅಲ್ಲ, ಪ್ರಪಂಚದಲ್ಲೇ ಎಷ್ಟೋ ಒಂದು ನಾವು ಕಾಯಿಲೆಗಳು, ನಾವು ಹೊರಗಡೆ ಕಂಡಂತಹ ಕಾಯಿಲೆಗಳನ್ನು ಬೇಗ ಫೈಂಡ್ ಔಟ್ ಮಾಡ್ತೀವಿ, ಅದನ್ನ ನಾವು ಬೇಗನೆ ಟ್ರೀಟ್ಮೆಂಟ್ ತೊಗೊತೀವಿ. ಬಟ್ ನಮ್ಮ ಮನಸ್ಸಿನಲ್ಲಿ ಆದಂತಹ ಗಾಯಗಳನ್ನು ನಾವು ಟ್ರೀಟ್ಮೆಂಟ್ ತೊಗೊಳಕ್ಕೆ ಹಿಂದೆ ಮುಂದೆ ನೋಡ್ತೀವಿ ಅಲ್ವಾ? ಸೊ ನಮಗೆ ಎಷ್ಟೋ ಸಲ ನಮಗೇನಂದರೆ ಮೆಂಟಲ್ ಡಿಸಾರ್ಡರ್ ಹೇಗೆ ಅನಿಸ್ಬಿಡುತ್ತೆ ಅಂತಂದರೆ, ಕೆಲವರಿಗೆ ಹೇಳ್ಕೊಳ್ಳೋಕ್ಕೂ ಆಗಲ್ಲ, ತಾನೂ ಅನುಭವಿಸೋಕ್ಕಾಗಲ್ಲ, ಹಾಗಾಗ್ಬಿಡುತ್ತೆ. ಸೊ ಹಾಗಾಗಿ ಇದು ನಿಮಗೆ ಹೆಲ್ಪ್ ಆಗುತ್ತೆ ಅಲ್ವಾ ಅಂತ ಹೇಳಿಬಿಟ್ಟು ನಾನಿವತ್ತು ಆ ಮೆಂಟಲ್ ಹೆಲ್ತ್ ರಿಲೇಟೆಡು ವಿಡಿಯೋ ಮಾಡ್ತಾಯಿದ್ದೀನಿ. ಏನು ಗೊತ್ತದು ನೋಡಿ, ಮೆಂಟಲ್ ಹೆಲ್ತ್ 1 ಬಿಲಿಯನ್, ಓಕೆ, 1 ಬಿಲಿಯನ್ ಪೀಪಲ್ಲು ಮೆಂಟಲ್ ಡಿಸಾರ್ಡರಿಂದ ಬಳಲ್ತಾ ಇದ್ದಾರೆ. ಅಂದರೆ ಪಾಪ ಅವರಿಗೆ ಟ್ರೀಟ್ಮೆಂಟ್ ಅದೇ ಹೇಳೋಕ್ಕೂ ಆಗಲ್ಲ, ಟ್ರೀಟ್ಮೆಂಟ್ ತಗೊಳ್ಳೋದಕ್ಕೂ ಆಗಲ್ಲ, ತಾನು ಅನುಭವಿಸೋಕ್ಕಾಗಲ್ಲ, ಹಾಗಾಗ್ಬಿಡುತ್ತೆ. So World mental health today ಮತ್ತು ಮೆಂಟಲ್ ಹೆಲ್ತ್ ಅಟ್ಲಾಸ್, ಓಕೆ, ಈ ವರದಿ ಪ್ರಕಾರ ಏನು ಹೇಳ್ತಿದೆ ಅಂದರೆ, ಆ್ಯಂಗ್ಸೈಟಿ ಮತ್ತು ಡಿಪ್ರೆಷನ್ ಮೆಜಾರಿಟಿಯಾಗಿ ಕಂಡುಬರುವಂತಹ ಒಂದು ಕಾಯಿಲೆಗಳು. ಮೆಂಟಲ್ ರಿಲೇಟೆಡ್ ತುಂಬ ಕಾಯಿಲೆಗಳು ಇರುತ್ತೆ, ಬಟ್ ಮೆಜಾರಿಟಿ anxiety ಮತ್ತು ಡಿಪ್ರೆಷನ್ ಅಂತ. ಇದು ಆ್ಯಂಗ್ಸೈಟಿ ಮತ್ತು ಡಿಪ್ರೆಷನ್ ಹೇಗೆ ಬರುತ್ತೆ, ಯಾಕೆ ಅದು ಅಷ್ಟೊಂದು ತುಂಬ ಅಪಾಯಕಾರಿ ಅಂದರೆ, ಆ್ಯಕ್ಚುಲಿ ನಮಗೆ ಏನಾಗ್ಬಿಡುತ್ತೆ ಅಂತಂದರೆ, ನಾವು ಚಿಕ್ಕಂದಿನಿಂದ ನಾವು ಬೆಳೀತಾ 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 ಎಲ್ಲನೂ ಭಯದಿಂದನೇ ಬೆಳೆತ್ಕೊಂಬರ್ತೀವಿ. ಒಳ್ಳೇದು ಮಾಡಿದ್ರೆ ಭಯ ಪಡ್ತೀವಿ, ಕೆಟ್ಟದ್ದು ಮಾಡಿದ್ರೆ ಭಯ ಪಡ್ತೀವಿ, ಚೆನ್ನಾಗಿ ಓದಿದ್ರೆ ಭಯ ಪಡ್ತೀವಿ, ಚೆನ್ನಾಗಿ ಓದಲಿಲ್ಲ ಅಂದರೆ ಭಯ ಪಡ್ತೀವಿ. ಆ ಭಯ ಏನಾಗುತ್ತೆ ಅಂದರೆ ಕಾಲಕ್ರಮೇಣ ಕಾಲಕ್ರಮೇಣ ಆ್ಯಂಗ್ಸೈಟಿ ಆಗಿ ಟರ್ನ್ಔಟ್ ಆಗಿಬಿಡುತ್ತೆ. ಅದು ಏನಂದರೆ ನಮಗೆ ಚಿಕ್ಕಂದಿನಿಂದ ಕಾಣೋದಿಲ್ಲ, ಅವಾಗ ಭಯ ಪಡ್ತೀವಿ, ಸುಮ್ಮನೆ ಆಗಿಬಿಡ್ತೀವಿ. ಅದು ಪದೇ ಪದೇ ಭಯಪಟ್ಟಾಗ ಭಯಪಟ್ಟಾಗ ನಮ್ಮ ಮೈಂಡ್ ಏನಾಗ್ಬಿಡುತ್ತೆ ಅಂದರೆ ಅದೇ ಅದು ಹ್ಯಾಬಿಟ್ ಮಾಡ್ಕೊಂಬಿಡುತ್ತೆ. ನಾವು ಹೇಗೆ ಫೋನ್ಗಳಿಗೆ ಇವಾಗೆಲ್ಲ ಅಡಿಕ್ಟ್ ಆಗಿಬಿಟ್ಟಿರ್ತೀವಲ್ಲ, ಆ ಥರ ಅಡಿಕ್ಟ್ ಆಗಿಬಿಟ್ಟಿರ್ತದೆ ನಮ್ಮ ಮೈಂಡ್. ಮತ್ತು ಯಾವ್ದಾರ ಒಂದು ವಸ್ತು ಕಂಡ್ರೆ ಸಾಕು ಭಯಪಟ್ಬಿಡ್ತದೆ ನಮ್ಮ ಮೈಂಡ್. ಸೊ ಹಾಗಾಗಿ ಅದು ನಾವು ಭಯ ಇರಬೇಕು, ಲಿಮಿಟಾಗಿರಬೇಕು. ಯಾವ್ದು ಕಂಡ್ರೆ ಭಯ ಪಡಬೇಕು, ಯಾವ್ದು ಕಂಡ್ರೆ ಭಯ ಪಡಬಾರ್ದು, ಅದು ನಮಗೆ ಗೊತ್ತಿರಬೇಕು. ಎಸ್ಪೆಷಲಿ ನಾವು ತಂದೆ ತಾಯಿಗಳು ಮಕ್ಕಳಿಗೆ ಹೇಳ್ಬೇಕು, ಎಲ್ಲದೂ ಕಂಡ್ರೆ ಭಯ ಪಡಬಾರ್ದು. ಪಾಪ ಮಕ್ಕಳು ಮಾರ್ಕ್ಸ್ ತೆಗ್ದಿರ್ತಾರೆ, ನಿಂಗೆ ಸ್ವಲ್ಪನೂ ಭಯ ಇಲ್ವನಾ ಅಂತ ಬೈತೀವಿ ಅಲ್ವಾ? ಹಾಗಾಗಿ ನಾವು ತಂದೆ ತಾಯಿ ಮಕ್ಕಳನ್ನ ಬೆಳೆಸ್ಬೇಕಾದ್ರೆ ನಾವು ಏನೋ ಮೆಂಟಲ್ ಎಜುಕೇಷನ್ ಸಹ ಕೊಡಬೇಕಾಗ್ತೈತೆ. ಮೆಂಟಲ್ ಎಜುಕೇಷನ್ ಎಷ್ಟು ಇಂಪಾರ್ಟೆಂಟ್ ಅಂತಂದರೆ, ಅದೇ ಹೇಳಿವ, ನಾವು ಹೊರಗಡೆ ಕಂಡಂತಹ ಕಾಯಿಲೆಗಳಿಗೆ ಔಷಧಿನ ಗುಣಪಡಿಸ್ಬೋದು, ಬಟ್ ಮನಸ್ಸಿಗೆ ಕಾಯಿಲೆಗಳು ಪಾಪ ಇವಾಗ ನಮಗೆ ಗೊತ್ತಾಗಿದೆ, ಹೌದು ನಮ್ಗೆ ಹಿಂಗಾಗಿದೆ ಅಂತ ನಾವು ಸೈಕ್ರಿಯಾಟಿಸ್ಟ್ ಹತ್ರ ಹೋಗ್ತೀವಿ. ಅದು ಚಿಕ್ಕ ಮಕ್ಕಳು ಅವ್ರಿಗೆ ಗೊತ್ತಾಗಲ್ಲ. ಕೆಲವೊಂದು ಸಲ ಏನೋ ಎಂಥ ಪರಿಸ್ಥಿತಿ ಅಂತಂದರೆ ಜೀವನ ತ್ಯಾಗ ಮಾಡುವಂಥ ಪರಿಸ್ಥಿತಿನೂ ಬಂದ್ಬಿಡುತ್ತೆ ನಾವು. ಸೊ ಹಾಗಾಗಿ ಈ ಕಾಯಿಲೆಗಳನ್ನ ನಾವು ಏನು ನೆಗ್ಲಿಜೆನ್ಸಿ ಮಾಡಬಾರ್ದು. ನಿಮಗೆ ಹೇಳ್ಕೊಳಕ್ಕೆ ಆಗಲ್ವಾ ಅಥವಾ ಹೇಳ್ಕೊಳೋದೇ ಬೇಡ, ನೋ ಪ್ರಾಬ್ಲಮ್. ಹಂಗಾಗುತ್ತೆ, ನಮ್ಗೆ ಏನಾದರೂ ಒಂದು ಭಯ ಅನ್ನಿಸ್ತೈತೆ ಅಥವಾ ಏನಾದ್ರೂ ಯಾವುದೋ ಒಂದು ಥಾಟ್ಸ್ ಪದೇ ಪದೇ ನಮ್ಮ ಮೈಂಡಿಗೆ ಬರ್ತಾ ಇದೆ, ಅಥವಾ ಏನಾದ್ರೂ ಅಂದರೆ ಪ್ರತಿಯೊಂದು ಚಿಕ್ಕ ಚಿಕ್ಕ ವಿಷಯ ನೋಡಿದ್ರೆ ಭಯ ಆಗ್ತೈತೆ, ಅಥವಾ ಏನೋ ಒಂಥರ ಮನಸ್ಸಿಗೆ ಏನೋ ಒಂಥರ ಸೂಸೈಡ್ ಮೈಂಡಿಗೆ ಬರ್ತೈತೆ. ಆ ಥರ ಎಲ್ಲ ಬಂದಾಗ ನಾವು ಮನೇಲಿ ಕೂತ್ಕೊ, ಬಿಡು ಅದೇನೋ ಹೋಗುತ್ತೆ ನಾಳೆ ಅನ್ನೋ ರೀತಿಲಿ ಇರಬಾರ್ದು. ಅವಾಗ ಆಗಲಿ, ಯಾಕೆ ಅಂತಂದರೆ ನಮ್ಮ ಮೈಂಡ್ ಹಾರ್ಮೋನ್ಸ್ ಆಗಲಿ ಔಟ್ ಆಫ್ ಕಂಟ್ರೋಲ್ ಆಗಿಬಿಟ್ಟಿರುತ್ತೆ, ನಮ್ಮ ಕಂಟ್ರೋಲ್ ಇರೋದಿಲ್ಲ ಅವಾಗ. ಸೊ ನಿಮ್ಗೆ ಯಾವಾಗ ಆ ಥರ ಅನಿಸುತ್ತಲ್ಲ ಆ ತಕ್ಷಣವೇ ನೀವು ಹೋಗಿ ಹಾಸ್ಪಿಟ್ಲಿಗೆ, ಸೈಕ್ರಿಯಾಟಿಸ್ಟ್ ಹತ್ರ ಹೋಗಿ ಹೇಳಕ್ಕೆ ಹೋಗ್ಬಿಡಿ ನೀವು. ನಿಮ್ಗೆ ಏನಾದರೂ ಅಂಜಿಕೆ ಆಗ್ತಿದೆ ಅಂತಂದರೆ ನೋ ಪ್ರಾಬ್ಲಮ್, ಹೇಳಕ್ಕೆ ಯಾಕೆ ಹೋಗ್ತೀರಾ? ಯಾಕೆ ನಮ್ಮ ಹೆಲ್ತು ನಮ್ಮ ಕೈಯಲ್ಲಿರುತ್ತೆ ಅಲ್ವಾ. ಹೋಗಿ ಆ ಡಾಕ್ಟರ್ ಹತ್ರ ಒಂದ್ಸಲ, ಸೈಕ್ರಿಯಾಟಿಸ್ಟ್ ಹತ್ರ ಒಂದ್ಸಲ ಕನ್ಸಲ್ಟ್ ಮಾಡಿದರೆ ನಮ್ಗೆ ಏನಾಗಿದೆ ಏನಾಗಿಲ್ಲ ಅಂತ ಅವರೇ ಹೇಳ್ತಾರೆ. ಇನ್ನೊಂದು ಮೆಂಟಲ್ ಡಿಸಾರ್ಡರ್ಗೆ ನಾವೇ ಡಾಕ್ಟ್ರ್ ಆಗಬಾರ್ದು ಆ್ಯಕ್ಚುಲಿ, ಅಲ್ವಾ? ಇವಾಗ ನಮ್ಮ ಹೊರಗಡೆ ಕಾಣೋಂಥ ರೋಗಕ್ಕೆ ಹೇಗೆ ಡಾಕ್ಟ್ರ್ ಇರ್ತಾರೆ, ಮೆಂಟಲ್ ರಿಲೇಟೆಡ್ ಡಾಕ್ಟ್ರನ್ನೂ ಇರ್ತಾರೆ. ಅದಕ್ಕೆ ಯಾಕೆ ನಮಗೆ ಸಂಕೋಚ ಅಲ್ವಾ? ನೋಡಿ, ಎಷ್ಟೋ ಜನಗಳು ಹೇಳ್ದಂಗೆನೇ ಯಾಕೆ ಸೂಸೈಡ್ ಮಾಡ್ಕೊತಾ ಇದ್ದಾರೆ ಜನಗಳು ಅಂತಂದರೆ, ಕೆಲವೊಂದು ಸಲ ಯೂತ್ಸರು ಅವ್ರಿಗೆ ಅದೇ ಹೇಳೋಕ್ಕೂ ಆಗಲ್ಲ, ತಾನು ಅನುಭವಿಸೋಕ್ಕೂ ಆಗಲ್ಲ, ಅದ್ರ ಬದಲು ಹೋಗ್ಬಿಟ್ರೆ ಬೆಟರ್ ಅನ್ನೋ ಒಂದು ಭಾವನೆ ಬಂದ್ಬಿಡುತ್ತೆ. ಹಾಗೆ ಆಗಬೇಡಿ ಫ್ರೆಂಡ್. ಈ ಜೀವನ ಅನ್ನೋದು ಕೇವಲ ಒಂದೇ ಸಲ ನಮಗೆ ಬರೋದು. ಈ ಜೀವನನ ನಾವು ಯಾವುದೋ ಒಂದು ಚಿಕ್ಕ ವಿಷಯಕ್ಕೆ ನಾವು ಈ ಜೀವನ ನಾವು ಹಾಳು ಮಾಡ್ಕೊಬಾರ್ದು ಅಲ್ವಾ? ಹಾಗಾಗಿ ನಾನು ಹೇಳೋದು ಒಂದೇ, ಯಾವುದಕ್ಕೂ ನೆಗ್ಲಿಜೆನ್ಸಿ ಮಾಡಬೇಡಿ. ಹೋಗಿ ಹಾಸ್ಪಿಟ್ಲಿಗೆ ಹೋಗಿ ಅಲ್ಲಿ ಕನ್ಸಲ್ಟ್ ಮಾಡಿ ಡಾಕ್ಟ್ರನ್ನ. ಅವ್ರು ಏನು ಹೇಳ್ತಾರೆ ಕೇಳೋಣ. ಮೆಡಿಸನ್ ತೊಗೊಳೋದು ಇಷ್ಟು ಅಂದರೆ ಇಷ್ಟು ವರ್ಷ ಅಂತ ಇರುತ್ತೆ. ಏಕೆಂದರೆ ನಾವು 20 ವರ್ಷದಿಂದ ಭಯ ಭಯ ಅಂತ ಬಂದ್ಕೊಂಡು ಸಡನ್ನಾಗಿ ಬೇಗ ಮೇಲಾಗಬೇಕು ಅಂತ ಹೋಗಲ್ಲ. ಮೆಂಟಲ್ ಡಿಸಾರ್ಡರು ಮತ್ತು ಇನ್ನೊಂದು ಸಲ ಅಂದರೆ ಬೇಗ ಕ್ಯೂರೂ ಆಗೋದಿಲ್ಲ, ಅದಕ್ಕೆ ಟೈಮ್ ತೊಗೊಳುತ್ತೆ, ಓಕೆನಾ? ಸೊ ಹಾಗಾಗಿ ಅದಕ್ಕೆ ನೋ ಪ್ರಾಬ್ಲಮ್, ತೊಗೊಳೋಣ ಅಲ್ವಾ? ಹಾಗೆ ನೋಡಿ, 2021ನಲ್ಲಿ 7.20 ಲ್ಯಾಕ್ಸ್ ಜನ ಬಲಿಯಾಗಿದ್ದಾರಂತೆ, ಅದು ಎಸ್ಪೆಷಲಿ ಯೂತ್ ಅಲ್ವಾ? ಅಂದರೆ ನಮ್ಮ ಯೂತಿಗೆ ಮೆಂಟಲ್ ಎಜುಕೇಷನ್ ಎಷ್ಟು ಇಂಪಾರ್ಟೆಂಟು, ಎಷ್ಟು ಯಾವ ಬೇಕು ಅನ್ನೋದನ್ನ ಈ ಒಂದು ಅಂಕಿಅಂಶ ತೋರಿಸುತ್ತೆ ಅಲ್ವಾ? ಸೊ ಹಾಗಾಗಿ ನಾವು ಯಾವುದೇ ನೆಗ್ಲಿಜೆನ್ಸಿ ಮಾಡ್ದಂಗೆ ನಮ್ಮ ಆರೋಗ್ಯನ ಕಾಪಾಡ್ಕೊಳ್ಳೋಣ. ಇನ್ನೊಂದೇನೆಂದರೆ, ಶ್ರೀಮಂತ ದೇಶಗಳು ಒಬ್ಬ ಒಂದು ಪರ್ಸನ್ಗೆ $65 ಖರ್ಚು ಮಾಡಿದ್ರೆ, ಅಂದರೆ ಲೋ ಇನ್ಕಮ್ ಕಂಟ್ರೀಸ್ ಕೇವಲ $0.04 ಮಾತ್ರ ಖರ್ಚು ಮಾಡ್ತಿದ್ದಾರೆ. ಅಂದರೆ ಹಿಂದುಳಿದ ರಾಷ್ಟ್ರಗಳು ತುಂಬ ಕಡಿಮೆ ಒಂದು ಹಣನ ಖರ್ಚು ಮಾಡ್ತಾರೆ ಮೆಂಟಲ್ ಡಿಸಾರ್ಡರ್ ರಿಲೇಟೆಡ್. ಬಟ್ ಏನು ಮಾಡೋಕ್ಕಾಗಲ್ಲ ಅಲ್ವಾ? ಬಟ್ ಅವರು ಎಷ್ಟು ಖರ್ಚು ಮಾಡ್ತಾರೆ ಬಿಡ್ತಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಮ್ಮ ಆರೋಗ್ಯನ ನಾವು ಹೇಗೆ ಕಾಪಾಡ್ಕೊಳ್ತಾ ಇದ್ದೀವಿ ಅನ್ನೋದೇ ಇಂಪಾರ್ಟೆಂಟು. ನೆಕ್ಸ್ಟ್ ನಮ್ಮ ಇಂಡಿಯಾಗೆ ಬಂದರೆ ಏನಂದರೆ, ಇಂಡಿಯಾಗೆ ಇತ್ತೀಚಿನ ದಿನಗಳಲ್ಲಿ ಅದಕ್ಕೂ ತುಂಬ ಇಂಪಾರ್ಟೆನ್ಸ್. ಎಸ್ಪೆಷಲಿ ಕೋವಿಡ್ ಟೈಮಲ್ಲಿ ಮೆಂಟಲ್ ಒಂದು ರಿಲೇಟೆಡ್ ಡಿಸಾರ್ಡರ್ಗೆ ತುಂಬಾ ಒತ್ತು ಕೊಡ್ತು ಗೌರ್ಮೆಂಟು. ಟೆಲಿಮೆಂಟಲ್ ಹೆಲ್ತ್ ಪ್ರೋಗ್ರಾಮನ್ನು ಜಾರಿಗೆ ತಂತು. ಆಮೇಲಿಂದ ಏನು ಟೆಲಿಮಾನಸ್ಸು ಇವಾಗ ತುಂಬಾ ಇವಾಗ ಪ್ರೆಸೆಂಟಲ್ಲಿ ಇರೋದಂದರೆ ಟೆಲಿಮಾನಸ್ಸು. ನಿಮ್ಗೆ ಏನಾದ್ರೂ ತುಂಬಾ ಆಗ್ತಾ ಇಲ್ವಾ ಅಥವಾ ಏನೋ ಆಗ್ತಾಯಿದೆ ಮೈಂಡಲ್ಲಿ, ಸೊ ನಂಬರು ಕೊಟ್ಟಿದ್ದಾರೆ, ಟೋಲ್ ನಂಬರ್ ಇದೆ, ಓಕೆ, ಅದಕ್ಕೆ ನಂಬರ್ಗೆ ಕಾಲ್ ಮಾಡಿ. ಓಕೆ, ಬೇಕಾದ್ರೆ ನಂಬರ್ ಹೇಳ್ತೀನಿ, ಬರ್ಕೊಳ್ಳಿ ನೀವು ಒಂದು ಕಡೆ, ಓಕೆನಾ? ನಿಮಗೆ ಈಗ ಬೇರೆ ಹತ್ರ ಅಥವಾ ಫ್ರೆಂಡ್ಸ್ ಹತ್ರ, ಅಪ್ಪ ಅಮ್ಮನ ಹತ್ರ ಹೇಳ್ಕೊಳಕ್ಕಾಗದೇ ಇರೋದನ್ನ ನೀವು ಇಲ್ಲಿ ಫೋನ್ ಮಾಡಿ ಹೇಳ್ಕೊಂಬ, ಈ ಥರ ಆಗ್ತಾಯಿದೆ ನನಗೆ ಸರ್, ಪ್ಲೀಸ್ ಹೆಲ್ಪ್ ಮಾಡಿ ಅಂದರೆ ಅವರು ನಿಮ್ಮನ್ನ ಒಂದು ಸ್ಟಡಿ ಮಾಡಿ ಇನ್ನು ಓಕೆ ಹತ್ರದಲ್ಲಿ ಯಾವ್ದಾನ ಡಾಕ್ಟ್ರ್ ಇದ್ದಾರೆ, ಆ ಡಾಕ್ಟ್ರಿಗೆ ರೆಕಮೆಂಡ್ ಮಾಡ್ತಾರೆ, ಅಥವಾ ಈ ಥರ ಡಾಕ್ಟ್ರ್ ಇದ್ದಾರೆ ಹೋಗಿ ಅಂತ ಹೇಳ್ತಾರೆ, ಅಥವಾ ಹೀಗೆ ಮಾಡಿ ಅಂತ ಒಂದು ಸಜೆಷನ್ ಕೊಡ್ತಾರೆ. ಸೊ ಹಾಗಾಗಿ ನಂಬರ್ ಹೇಳ್ತೀನಿ, ಬರ್ಕೊಳ್ಳಿ ಫ್ರೆಂಡ್ಸ್, ಅದು ಎಮರ್ಜೆನ್ಸಿಗೆ ಇರಲಿ, ಓಕೆನಾ? ಸೊ ಫಸ್ಟ್ನೇ ಒಂದು 14416, ಓಕೆ, ಒಂದು. ಇನ್ನೊಂದು 180089 14416. ಎರಡರಲ್ಲಿ ಯಾವುದಕ್ಕಾದರೂ ಮಾಡಿರಿ. ಇನ್ನೊಂದ್ಸಲ ಹೇಳ್ತೀನಿ, ನಿಧಾನಕ್ಕೆ ಹೇಳ್ತೀನಿ, ಓಕೆ? ಯಾಕೆ ನಾನು ಮಾತಾಡೋದು ಸ್ವಲ್ಪ ಫಾಸ್ಟಾಗಿರುತ್ತಲ್ಲ, ಸಾರಿ, ನಿಧಾನಕ್ಕೆ ಹೇಳ್ತೀನಿ, ಬರ್ಕೊಳ್ಳಿ. ಮೊದಲನೇದು 14416, okay. Second one 180089 14416. So ಈ ಫೋನ್ ನಂಬರ್ಗೆ ನೀವು ಫೋನ್ ಮಾಡಿ, ಓಕೆನಾ? ಟೋಲ್ ಫ್ರೀ ಇರುತ್ತೆ, ಆರಾಮ್ಸಾಗಿ ಮಾತಾಡಿ, ಅವ್ರು ಏನು ಹೇಳ್ತಾರೆ ಕೇಳಿ. ಖಂಡಿತ ನೀವು ಯಾವುದೇ ಕಾರಣಕ್ಕೆ ಎಂಥ ಸಂದರ್ಭವೇ ಬರಲಿ ಫ್ರೆಂಡ್ಸ್, ನಾನು ಹೇಳೋದಂದೇ, ನಮಗೆ ಕಷ್ಟ ನಮಗೆ ಬರ್ದೇ ಪ್ರಾಣಿಗಳಿಗೆ ಬರಲ್ಲ. ಪ್ರಾಣಿಗಳು ಯಾವತ್ತೂ ಸೂಸೈಡ್ ಮಾಡ್ಕೊಳ್ಳಲ್ಲ. ಅವಕ್ಕೆ ಕಷ್ಟ ಇರಲ್ವಾ, ನೋವಿರಲ್ವಾ, ಎಲ್ಲ ಇರುತ್ತೆ, ಆದರೆ ಮಾಡ್ಕೊಳ್ಳೋಕ್ಕೋಗಲ್ಲ. ಬಟ್ ನಾವು ಮನುಷ್ಯರು ಸ್ವಲ್ಪ ಕಷ್ಟಕ್ಕೂ ನಾವು ಎದುರು ಬಿಡ್ತೀವಿ ಅಲ್ವಾ? ಏನೋ ಆಗ್ತಾ ಇದೆ ಅಂದರೆ ನಮ್ಗೆ ಆಗಲ್ಲ, ಈ ಜೀವನ ಬೇಡ ಅಂತ ಹೋಗಿಬಿಡ್ತೀವಿ. ದಯವಿಟ್ಟು ಬೇಡ. ಸೊ ಹೋರಾಡೋಣ. ಕಷ್ಟ ಆಗುತ್ತೆ, ಆಬ್ವಿಯಸ್ಲಿ ಕಷ್ಟ ಆಗುತ್ತೆ. ನಾನು ಫೇಸ್ ಮಾಡಿರೋದ್ರಿಂದ ಹೇಳ್ತಿದ್ದೀನಿ. ಬಟ್ ಅದನ್ನು ನೀವು ಫೇಸ್ ಮಾಡಿ ಗೆದ್ದು ಬರ್ತಿರಲ್ಲ ನೀವು ಅದು ಹೊರಗಡೆಯಿಂದ, ಅದಕ್ಕಿಂತ ಖುಷಿ ಬೇರೆ ಯಾವುದೂ ಆಗಲ್ಲ. ಸೊ ಹಾಗಾಗಿ ಖಂಡಿತ ನೀವು ಯಾವುದೇ ಒಂದು ಎಂಥದೇ ಕಷ್ಟ ಬಂತು ಅಂತಂದ್ರೂ ಫೋನ್ ಮಾಡಿ, ನಿಮ್ಮ ತುಂಬ ಆತ್ಮೀಯರಿದ್ದರು ಅಂದರೆ ಅವ್ರ ಜೊತೆ ಮಾತಾಡಿ, ಈ ಥರ ಹಿಂಗೆ ಆಗ್ತಿದೆ ಅಂತ. ಅಪ್ಪ ಮಾತ್ರ ಹೇಳ್ಕೊಳ್ಳಿಲ್ಲ ಅಂದ್ರೂ ನೋ ಪ್ರಾಬ್ಲಮ್, ಬೇಡ ಬಿಟ್ಟಾಕಿ, ಬಟ್ ಅಟ್ಲೀಸ್ಟ್ ಫ್ರೆಂಡ್ಸ್ ಹತ್ರ ಹೇಳ್ಕೊಳ್ಳಿ. ದಯವಿಟ್ಟು ಈ ಥರ ನಿಮಗೆ ಏನಾದರೂ anxiety ಮತ್ತು ಏನು ಡಿಪ್ರೆಷನ್ ಆ ಥರ ಆಗ್ತಿದೆ ಅಂತಂದರೆ ಯಾರ ಹತ್ರ ಆದರೂ ಹೇಳ್ಕೊಳ್ಳಿ. ತನ್ನ ನೋವನ್ನು ಯಾರು ಕೇಳ್ತಾರಲ್ಲ, ಎಲ್ಲರ ಹತ್ರ ಹೇಳ್ಕೊಂಬೇಡಿ. ನಾನು ಹೇಳ್ತೀನಲ್ಲ, ಎಲ್ಲರ ಹತ್ರನೂ ಹೇಳ್ಕೊಂಬೇಡಿ. ಎಲ್ಲರೂ ಕೆಲವರು ಹೇಗೆ ಅಂತಂದರೆ ನಮ್ಮ ನೋವನ್ನು ಅವರು ಖುಷಿಯಲ್ಲಿ ಎಂಜಾಯ್ ಮಾಡ್ತಾರೆ. ಹಾಗಾಗಿ ನಿಮಗೆ ಯಾರು ಒಂದು ಪ್ರಮುಖ ವ್ಯಕ್ತಿ ಅನ್ನಿಸ್ತಾರೋ ಅಥವಾ ನಿಮ್ಮ ಕಷ್ಟಗಳನ್ನು ಹಂಚ್ಕೊಂಡಿರ್ತಾರೋ ಅಂಥ ವ್ಯಕ್ತಿಗಳ ಹತ್ರ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ಮತ್ತು ಡಾಕ್ಟ್ರ್ ಹತ್ರ ಮೇನಾಗಿ ನಾನು ಹೇಳೋದು ಅಂತಂದರೆ ಹೇಳ್ಕೊಳ್ಳಿ, ನೋ ಪ್ರಾಬ್ಲಮ್ಮು, ಬಟ್ ಡಾಕ್ಟ್ರ್ ಮಾತ್ರ ಕನ್ಸಲ್ಟ್ ಮಾಡೋದು ಖಂಡಿತ ಮರಿಬೇಡಿ. ಓಕೆ, ನಿಮ್ಮ ಹಾರ್ಮೋನು ನಿಮ್ಮ ಕಂಟ್ರೋಲ್ ಬರದೇ ಇದ್ದಾಗ ಅವರಿಗೆ ಸ್ವಲ್ಪ ದಿನ ಮೆಡಿಸಿನ್ ಕೊಡ್ತಾರೆ, ಅದು ಕಂಟ್ರೋಲ್ ಆಗೋದಕ್ಕೆ ಮೆಡಿಸಿನ್ ಕೊಡ್ತಾರೆ. ಆ ಕಂಟ್ರೋಲ್ ಆದಮೇಲೆ ನೀವು ಯೋಗ, ಮೆಡಿಟೇಷನ್ನು, ಪ್ರೇಯರ್ ಈ ಥರ ಎಲ್ಲ ಮಾಡೋದ್ರ ಮೂಲಕ ನಾವು ಒಂದು ಸಹಜ ಸ್ಥಿತಿಗೆ ಬರ್ಬೋದು ಖಂಡಿತ. ಫಾರ್ ಎಕ್ಸಾಂಪಲ್ ನೋಡಿದಾರಲ್ಲ, ಎಷ್ಟೋ ಫಿಲಮ್ ಆ್ಯಕ್ಟ್ರೆಸ್ಗಳು ಡಿಪ್ರೆಷನ್ ಒಳಗಾಗಿ ಮತ್ತೆ ನಾರ್ಮಲ್ ವ್ಯಕ್ತಿಗಳಾಗಿದ್ದಾರೆ ಅಲ್ವಾ. ಮತ್ತು ನಾವು ಯಾಕೆ ಚಿಕ್ಕ ಚಿಕ್ಕ ವಿಷಯಗಳಿಗೆ ಜೀವ ಕಳ್ಕೋಬೇಕು? ಖಂಡಿತ ಯಾರೂ ಜೀವನ ಕಳ್ಕೊಬೇಡಿ. ಈ ಥರ ಒಂದೇನಾದರೂ ಸಮಸ್ಯೆ ಕಂಡಾಗ ಖಂಡಿತ ಡಾಕ್ಟ್ರನ್ನ ನೀವು ಕನ್ಸಲ್ಟ್ ಮಾಡಿ ಈ ಜೀವನವನ್ನು ಏನು ಅವನ್ನವಶ್ಯಕ ಕಳ್ಕೋಬೇಡಿ. ಓಕೆನಾ, ಬರೋದು ಒಂದೇ ಜೀವನ, ಆ ಜೀವನವನ್ನು ನಾವು ಅನುಭವಿಸೋಣ ಅಂತ ಹೇಳ್ತಾ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತಂದರೆ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಇನ್ನು ಒಂದು ಒಳ್ಳೊಳ್ಳೆ ಮಾಹಿತಿಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಸಹಾಯ ಆಗುತ್ತೆ. ಜಾಸ್ತಿ ಸಬ್ಸ್ಕ್ರೈಬರ್ ಆದಷ್ಟು ನನಗೆ ಪ್ರೋತ್ಸಾಹ ಕೊಟ್ಟಷ್ಟು ಏನಾಗುತ್ತೆ ಅಂತಂದರೆ ಇನ್ನು ನನಗೆ ಏನಾದ್ರೂ ಒಳ್ಳೊಳ್ಳೆದೇ ಹೇಳಬೇಕು, ಒಂದು ಮಾನವೀಯತೆಗೆ ಬೇಕಾದಂಥ ಒಂದು ವಿಷಯಗಳನ್ನ ಹೇಳಬೇಕು ಅಂತ ಕನವರಿಕೆ ಆಗ್ತಾ ಇರ್ತೈತೆ. ಸೊ ಹಾಗಾಗಿ ಇದರಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. Thank you friends.